Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಮನ್ವಿತಾ, ಜಾನ್ ಮತ್ತು ನಾನು ಒಂದು ಚರ್ಚಿಗೆ ಹೋಗ್ತಾ ಇದ್ದೇವೆ.
ನಾರಾವಿ ಚರ್ಚಿಗೆ ಹೋಗ್ತಾ ಇದ್ದೇವೆ. ಹಾಗೆ ಇವಾಗ ನಾವು ಮೂವರಿದ್ದೇವೆ, ಮನ್ವಿತ ಇಲ್ಲ, ಅವಳು ಕಾಲೇಜಿಗೆ ಹೋಗಿದ್ದಾಳೆ. ಹಾಗೆ ಬೆಳಿಗ್ಗೆ ಬೇಗನೆ ಹೊರಟಿದ್ದೇವೆ.
ಹಾಗೆ ನಾರಾವಿಗೆ ಹೋಗುವ ದಾರಿ ಮಧ್ಯೆ ನಾವಿಲ್ಲಿ ಭುವನ ಜ್ಯೋತಿ ರೆಸಿಡೆನ್ಷಿಯಲ್ ಸ್ಕೂಲಿಗೆ ಒಮ್ಮೆ ವಿಸಿಟ್ ಮಾಡಿದೆವು. ಇಲ್ಲಿ ಒಬ್ಬರನ್ನು ಮೀಟ್ ಮಾಡಲಿಕ್ಕಿತ್ತು, ಹಾಗಾಗಿ ಇಲ್ಲಿಗೆ ಬಂದು ವಿಸಿಟ್ ಮಾಡಿದೆವು. ತುಂಬಾ ಒಳ್ಳೆ ಕ್ಯಾಂಪಸ್, ಪ್ರಕೃತಿ ಸೌಂದರ್ಯದ ಮಧ್ಯೆ ಮಧ್ಯೆ ಇರುವ ಇದೊಂದು ಶಾಲೆ, ರೆಸಿಡೆನ್ಷಿಯಲ್ ಶಾಲೆ, ತುಂಬಾ ಚೆನ್ನಾಗಿದೆ. ಹಾಗೆಯೇ ಮಕ್ಕಳು ಕೂಡ ತುಂಬಾ ಇದ್ದಾರೆ, ಒಳ್ಳೆ ಎಜುಕೇಷನ್ ಕೂಡ ಇದೆ. ಹಾಗೆಯೇ ಇತ್ತೀಚೆಗೆ ಇಲ್ಲಿ ಲಾ ಕಾಲೇಜ್ ಕೂಡ ಸ್ಟಾರ್ಟ್ ಆಗಿದೆ. ನೋಡಿ, ಇದುವೇ ಲಾ ಕಾಲೇಜ್. 2 ವರ್ಷ ಆಯ್ತಷ್ಟೇ ಸ್ಟಾರ್ಟ್ ಆಗಿ, ಇವಾಗ ಎರಡನೇ ಬ್ಯಾಚ್ ನಡೀತಾ ಇದೆ. ಅಲ್ಲಿಗೆ ಹೋಗಿ ವಿಸಿಟ್ ಮಾಡಿ ಆದಮೇಲೆ ನಾವಿವಾಗ ಚರ್ಚ್ ಕಡೆ ಹೋಗ್ತಾ ಇದ್ದೇವೆ.
ನೋಡಿ, ಇವಾಗ ನಾವು ಚರ್ಚ್ ಹತ್ರ ರೀಚ್ ಆದೆವು.
ಯೋಗ.
ನಮಗಾಗಿ ಪ್ರಾರ್ಥಿಸಿರಿ.
ನಾರಾವಿ ಚರ್ಚಿನ ಗ್ರೊಟ್ಟೊ ತುಂಬಾ ಚೆನ್ನಾಗಿದೆ. ನಾರಾವಿ ಚರ್ಚಿನಲ್ಲಿ ಇಲ್ಲೊಂದು ಮ್ಯೂಸಿಯಂ ಇದೆ, ಫಾದರ್ ಕೊರ್ಟಿ ನಿವಾಸ ಅಂತೇಳಿ. ನೋಡಿ, ಇದು ಅವರದ್ದು ಮೊದಲಿಂದು ಮನೆಯಾಗಿತ್ತು. ಅದನ್ನು ಇಲ್ಲಿ ಇವಾಗ ಸಣ್ಣ ಮ್ಯೂಸಿಯಂ ಥರ ಮಾಡಿದ್ದಾರೆ. ನೋಡಿ, ಇವರೇ ಓಸ್ತಿನ್ಸ್ ಕೊರ್ಟಿ, ಇಲ್ಲಿ ಈ ಚರ್ಚನ್ನು ಸ್ಥಾಪನೆ ಮಾಡಿದವರು. ಹಾಗೆಯೇ ಅವರು ಯೂಸ್ ಮಾಡ್ತಿದ್ದಂಥ ಕೆಲವೆಲ್ಲ ವಸ್ತುಗಳು ಇಲ್ಲಿವೆ. ಇಲ್ಲಿಂದ ಈ ಥರ ಮೇಲ್ಗಡೆ ಹೋಗಬೇಕು. ಇದು ಮೊದಲಿನ ಕೆಲವೆಲ್ಲ ಪ್ರತಿಮೆಗಳು.
ಚೆನ್ನೆ ಮನೆ ಪ್ರಾಸ.
ಇಲ್ಲಿಂದ ಮೇಲೆ ಹತ್ತಿದರೆ ಮೇಲೆ ಒಂದು ರೂಮ್ ಇದೆ. ಇದು ಅವರು ಯೂಸ್ ಮಾಡಿದಂತಹ ಟೇಬಲ್. ನೋಡಿ, ಎಷ್ಟು ಹಳೆಯದ್ದು ನೋಡಿ. ಇದೆಲ್ಲ ನೋಡಿ, ಹಳೆಯ ಕಾಲದಲ್ಲಿ ಯೂಸ್ ಮಾಡಿದಂತಹ ಕೆಲವೆಲ್ಲ ವಸ್ತುಗಳು. ಹಾಗೆ ಜಾಸ್ತಿ ಏನಿಲ್ಲ, ಸ್ವಲ್ಪ ಸ್ವಲ್ಪ ಮೊದಲಿನ ಕಾಲದಲ್ಲಿ ಯೂಸ್ ಮಾಡಿದಂಥ ವಸ್ತುಗಳನ್ನು ಇಟ್ಟಿದ್ದಾರೆ. ಅದನ್ನೆಲ್ಲ ನೋಡಿ ಇವಾಗ ಹೊರಗೆ ಹೋಗ್ತಾ ಇದ್ದೇವೆ. ಜೀವಿತ ನೋಡ್ತಾ ಇದ್ದಾಳೆ ಎಲ್ಲವನ್ನು. ಆ ಕಡೆ ಕೆಳಗಡೆ ಸಮಾಧಿ ಇದೆ. ಆಯ್ತಾ? ಎಷ್ಟು ಹಳೆಯ ಮನೆ ನೋಡಿ.
ನಮ್ಮದು ಶಿಲುಬೆಯ ಹಾದಿ ಮಾಡಲಿಕ್ಕೆ ಈ ಥರದ 14 ಶಿಲುಬೆ ಹಾದಿ ಅಲ್ಲಲ್ಲಿ ನಿಂತು ಮಾಡಲಿಕ್ಕೆ ಮಾಡಿದ್ದಾರೆ ನೋಡಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ರೋಡಿನ ಎರಡು ಸೈಡಲ್ಲಿ ಕೂಡ ಮಾಡಿದ್ದಾರೆ. ಒಂದು ಸೈಡಲ್ಲಿ ಏಳೇಳು ಶಿಲುಬೆಯ ಹಾದಿ ಮಾಡಲಿಕ್ಕಿದೆ, ಅಷ್ಟನ್ನು ಮಾಡಿದ್ದಾರೆ ನೋಡಿ. ಆಗ ಚರ್ಚಿಗೆ ವಿಸಿಟ್ ಮಾಡಿ ಆಯಿತು. ಇನ್ನು ನಾವು ವಾಪಸ್ ಮನೆಗೆ ಹೋಗೋದು. ನೋಡಿ ಹೇಗೆ ಕಾಣ್ತಾ ಇದೆ ನೋಡಿ ಚರ್ಚ್. ಇಲ್ಲಿ ಅರಿಹಂತ್ ಆಹಾರ ಮೂಡಬಿದ್ರೆ ಇಲ್ಲಿಗೆ ಬಂದಿದ್ದೇವೆ. ಇಲ್ಲಿ ಮೂಡಬಿದ್ರೆಯಲ್ಲಿ ಇತ್ತೀಚೆಗೆ ಒಂದು ಓಪನ್ ಆದ ಅರಿಹಂತ್ ಆಹಾರ, ಇಲ್ಲಿ ತುಂಬಾ ಚೆನ್ನಾಗಿರುವ ಫುಡ್ ಸಿಗ್ತದೆ. ಹಾಗಾಗಿ ಇಲ್ಲಿಗೆ ಹೋಗೋಣ ಅಂತ ಇಲ್ಲಿ ಬಂದಿದ್ದೇವೆ. ನೋಡಿ, ಈ ಹೋಟೆಲ್ ಈ ಥರ ಇದೆ. ತುಂಬಾ ಚೆನ್ನಾಗಿದೆ, ಕ್ಲೀನ್ ಆ್ಯಂಡ್ ನೀಟಾಗಿದೆ. ಹಾಗೆಯೇ ಫುಡ್ ಕೂಡ ತುಂಬ ಚೆನ್ನಾಗಿದೆ. ನಾನು ಇದಕ್ಕಿಂತ ಮೊದಲು ಕೂಡ ಇಲ್ಲಿ ಬಂದಿದ್ದೆ. ನೋಡಿ, ನಾವು ಇಲ್ಲಿ ಬಂದು ಮೈಸೂರು ಮಸಾಲೆ ದೋಸೆ ತಗೊಂಡಿದ್ದೇವೆ. ಇವತ್ತಿನ ಈ ಒಂದು ಚಿಕ್ಕ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.